ವಿದ್ಯಾರ್ಥಿಗಳೇ, ಇಂದು ನಾವು 8ನೇ ತರಗತಿಯ ದೈಹಿಕ ಶಿಕ್ಷಣ ವಿಭಾಗದಲ್ಲಿ ಬಾಸ್ಕೆಟ್ಬಾಲ್ ಕ್ರೀಡೆಯ ಬಗ್ಗೆ ಇಂದು ನಾವು ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಈ ಆಟದಲ್ಲಿ ಬಾಸ್ಕೆಟ್ಬಾಲ್ ಆಟದ ಇತಿಹಾಸ ಹಾಗೂ ಬೆಳವಣಿಗೆ, ಬಾಸ್ಕೆಟ್ಬಾಲ್ ಆಟದ ಅಂಕಣ ಮತ್ತು ಅಳತೆ, ಬಾಸ್ಕೆಟ್ಬಾಲ್ನಲ್ಲಿ ಆಟದಲ್ಲಿ ಬಳಸುವ ಉಪಕರಣಗಳು, ಬಾಸ್ಕೆಟ್ಬಾಲ್ ಆಟದ ನಿಯಮಗಳು, ಏನೇ ನಿಯಮಗಳು ಬರ್ತವೆ ಅಂತ ನೋಡೋಣ. ವಿದ್ಯಾರ್ಥಿಗಳೇ, ನಾವು ಈ ಪಾಠದಲ್ಲಿ ಬಾಸ್ಕೆಟ್ಬಾಲ್ ಯಾವ ರೀತಿ ಎಲ್ಲಿ ಹುಟ್ಟಿತು, ಬೆಳೀತು, ಎಲ್ಲಿ ಜನಪ್ರಿಯತೆಯನ್ನು ಗಳಿಸಿದೆ ಅನ್ನೋದನ್ನು ನೋಡೋಣ. ಬಾಸ್ಕೆಟ್ಬಾಲ್ ಆಟವನ್ನು ಒಳಾಂಗಣ ಮತ್ತು ಹೊರಾಂಗಣ ಎರಡರಲ್ಲಿಯೂ ಸಂದರ್ಭಗಳಿಗನುಸಾರವಾಗಿ ಪ್ರತಿಯೊಬ್ಬರೂ ಆಡಬಹುದು. ಅಂದರೆ ಬಾಸ್ಕೆಟ್ಬಾಲ್ ಇಂಡೋರ್ ಗೇಮು ಸಹ ಇದೆ, ಔಟ್ಡೋರ್ ಗೇಮ್ ಸಹ ಇದೆ. ಇಂಡೋರ್ ಗೇಮ್ ಯಾವ ಸಮಯದಲ್ಲಿ ಹೆಚ್ಚಾಗಿ ಆಟ ಆಡೋಕ್ಕೆ ಇಷ್ಟಪಡ್ತಾರೆ ಅಂದರೆ, ವಾತಾವರಣ ಭಾಳಷ್ಟು ಚಳಿಯಿಂದ ಕೂಡಿದಾಗ, ಮಳೆ ಬರುವ ಸಾಧ್ಯತೆ ಇದ್ದಾಗ, ಮಳೆ ಬರುವಾಗ, ಅವಾಗ ಹೆಚ್ಚಾಗಿ ಇಂಡೋರ್ ಸ್ಟೇಡಿಯಮಲ್ಲೇ ಈ ಆಟವನ್ನು ಆಟ ಆಡ್ತಾರೆ. ಇನ್ನು ವಾತಾವರಣ ಆಟಕ್ಕೆ ಪೂರಕವಾಗಿತ್ತು, ಯಾವುದೇ ಮಳೆ ಇಲ್ಲ, ಹೆಚ್ಚಿನ ಬಿಸಿಲಿಲ್ಲ ಅಥವಾ ಚಳಿ ಇಲ್ಲ ಅಂದಾಗ ಹೊರಾಂಗಣ ಕ್ರೀಡಾಂಗಣದಲ್ಲಿ ಈ ಆಟವನ್ನು ಆಟ ಆಡ್ತಾರೆ. ಈ ಕ್ರೀಡೆಯನ್ನು ಸ್ಪರ್ಧಾತ್ಮಕವಾಗಿ ಮಾತ್ರವಲ್ಲದೆ ಮನರಂಜನೆಗಾಗಿಯೂ ಕೂಡ ಆಟ ಆಡ್ತಾರೆ. ಸ್ಪರ್ಧಾತ್ಮಕ ಹಾಗೂ ಮನರಂಜನೆ, ಕ್ರೀಡೆ ಒಂದೇ, ಅದೇ ಆಟ, ಅದೇ ಸ್ಪರ್ಧಾತ್ಮಕ ಅಂತಂದರೆ ಸ್ಪರ್ಧೆಯಿಂದ ಕೂಡಿರುವ ಆಟ, ಅಂದರೆ ದೇಶ ದೇಶಗಳ ನಡುವೆ ಆಡುವಂತಹ ಆಟ, ರಾಜ್ಯ ರಾಜ್ಯಗಳ ನಡುವೆ ಆಡುವಂತಹ ಆಟಗಳು, ಅದಕ್ಕೆ ಸ್ಪರ್ಧಾತ್ಮಕ ಆಟ ಅಂತ ಕರಿತೀವಿ. ಮನರಂಜನೆಗಾಗಿ ಆಡುವ ಆಟಗಳು ಅಂದರೆ ಪರಸ್ಪರ ಸ್ನೇಹಿತರು ಮನರಂಜನೆಗಾಗಿ ಎರಡು ತಂಡಗಳನ್ನಾಗಿ ಮಾಡಿಕೊಂಡು ಆಟ ಆಡೋದು ಅಲ್ವಾ? ಅದು ನೀವು ದಿನನಿತ್ಯ ಮನರಂಜನೆಗಾಗಿ ಆಟ ಆಡೋದು, ಅದು ಬೇರೆ. ಸ್ಪರ್ಧೆಗಾಗಿ ಆಡುವುದಾದರೆ ನಿಯಮಬದ್ಧವಾಗಿ ನಿರ್ದಿಷ್ಟ ಅಂಕಣದಲ್ಲಿ ಆಡುವ ಅನಿವಾರ್ಯತೆ ಇರುತ್ತದೆ. ಅಂದರೆ ಸ್ಪರ್ಧೆಗಾಗಿ ಆಡಬೇಕು ಅಂತಂದರೆ ಅದಕ್ಕೆ ನಿರ್ದಿಷ್ಟವಾದ ನಿಯಮಗಳನ್ನು ಅನುಸರಿಸಿ ಆಡಬೇಕು. ಆಟ ಯಾವ ರೀತಿ ನಿಯಮವಾಗಿ ಆಡಬೇಕೋ ಅದೇ ರೀತಿಯಾಗಿ ಆಡಬೇಕು. ಅದಕ್ಕೆ ಸಮಯವನ್ನು ನಿಗದಿಪಡಿಸಬೇಕು. ಅಲ್ಲಿ ಆಡುವಂಥ ಏನು ನಿಯಮಗಳಿರ್ತವೋ ಅದೇ ಪ್ರಕಾರ ಆಡಬೇಕು. ಅಲ್ಲಿ ಫಾಲ್ಟ್ ಆಯ್ತು ಅಂದರೆ ಅದಕ್ಕೂ ಕೂಡ ಅಂಕವನ್ನು ಎದುರಾಳಿ ತಂಡಕ್ಕೆ ನೀಡ್ತಾರೆ. ಅದೇ ಕೇವಲ ಮನರಂಜನೆ ಅಂತಂದರೆ ಸೂಕ್ತ ಮಾರ್ಪಾಟುಗಳನ್ನು ಮಾಡಿಕೊಂಡು ನಿರ್ದಿಷ್ಟವಾದ ಏನು ನಿಯಮಗಳು ನಡೆಯುತ್ತೆ, ಸಡಿಲ ಮಾಡಿಕೊಂಡು ಮನರಂಜನೆಗಾಗಿ ಆಡೋದು, ಹಂಗಾಗಿ ಆಡಬಹುದು. ಐದು ಆಟಗಾರರನ್ನು ಒಳಗೊಂಡ ಎರಡು ತಂಡಗಳ ಮಧ್ಯೆ ಆಯತಾಕಾರದ ಅಂಕಣದಲ್ಲಿ ಬಾಸ್ಕೆಟ್ ಬಾಲ್ ಕ್ರೀಡೆಯನ್ನು ಆಡಲಾಗುತ್ತದೆ. ಮಕ್ಕಳೇ, ಬಾಸ್ಕೆಟ್ ಬಾಲ್ ತಂಡದಲ್ಲಿ ಎಷ್ಟು ಜನ ಇರ್ತಾರೆ? ಐದು ಜನರು. ಐದು ಜನರ ಒಂದು ತಂಡ. ಒಟ್ಟು ಐದು ಜನರ ಎರಡು ತಂಡಗಳನ್ನು ಮಾಡಿಕೊಂಡು ಈ ಬಾಸ್ಕೆಟ್ ಬಾಲವನ್ನು ಆಟವನ್ನು ಆಟ ಆಡ್ತಾರೆ. ಇದರ ಅಂಕಣ ಆಯತಾಕಾರದಲ್ಲಿರುತ್ತೆ. ಅಂಕಣ ಯಾವ ಆಕಾರದಲ್ಲಿರುತ್ತೆ? ಆಯತಾಕಾರದಲ್ಲಿ ಇರುತ್ತೆ. ನಿರ್ದಿಷ್ಟ ನಿಯಮಗಳನ್ನು ಪಾಲಿಸುವುದರೊಂದಿಗೆ ಗಾಳಿ ತುಂಬಿದ ಚೆಂಡನ್ನು ನೆಲಕ್ಕೆ ಸಮಾನಾಂತರವಾಗಿ 3.05 ಮೀಟರ್ ಅಡಿ ಎತ್ತರದಲ್ಲಿ ನೆಟ್ಟಿರುವ ರಿಂಗ್ನೊಳಗೆ ಹಾಕುವುದು ಈ ಕ್ರೀಡೆಯ ಉದ್ದೇಶವಾಗಿರುತ್ತದೆ. ಅಂದರೆ ಗಾಳಿ ತುಂಬಿದ ಚೆಂಡು, ಆ ಚೆಂಡನ್ನು 3.5 ಮೀಟರ್ ಎತ್ತರ, ಅಂದರೆ ನೆಲದಿಂದ 3.5 ಮೀಟರ್ ಎತ್ತರದವರೆಗೆ ಅಲ್ಲಿ ಒಂದು ರಿಂಗನ್ನು ಹಾಕಿರ್ತಾರೆ. ಆ ರಿಂಗಿನೊಳಗೆ ಬಾಲನ್ನು ಹಾಕುವುದು. ಅಂದರೆ ಆ ರಿಂಗ್ನೊಳಗೆ ಹಾಕಿದರೆ ಅಂದರೆ ನಿಮಗೊಂದು ಪಾಯಿಂಟ್. ಯಾವ ತಂಡ ರಿಂಗಿನೊಳಗೆ ಬಾಲನ್ನು ಹಾಕ್ತದೋ ಆ ತಂಡಕ್ಕೆ ಒಂದು ಪಾಯಿಂಟನ್ನು ನಿಗದಿಪಡಿಸ್ತಾರೆ, ಕೊಡ್ತಾರೆ. ಅಂದರೆ ಎದುರಾಳಿ ತಂಡದ ಆಟಗಾರರು ಬಂದು ಆ ರಿಂಗಿನೊಳಕ್ಕೆ ಬಾಲ್ ಹಾಕೋದು. ಅವ್ರು ಹಾಕಿದ ತಕ್ಷಣ ಮತ್ತೆ ನೆಕ್ಸ್ಟು ಆ ಕಡೆ ತಂಡದ ಆಟಗಾರರು ಅದು ಆ ಬಾಲನ್ನು ತೆಗೆದುಕೊಂಡು ಎದುರಾಳಿ ಅಂಕಣದ ಅಲ್ಲಿ ರಿಂಗ್, ಎರಡು ರಿಂಗ್ ಇರ್ತಾವೆ ಒಟ್ಟು, ಅವರ ಕೋರ್ಟಿಗೆ ಹೋಗಿ ಅಲ್ಲಿ ರಿಂಗಿನೊಳಗೆ ಬಾಲ್ ಹಾಕೋಕ್ಕೆ ಇವರು ಪ್ರಯತ್ನ ಮಾಡ್ತಾರೆ, ಹಾಕ್ತಾರೆ. ಇದರ ಉದ್ದೇಶ, ನೀವು ಯಾವ ರೀತಿ ಕಬಡ್ಡಿ ಆಟ ನೋಡಿದ್ದೀರಿ, ಈ ಕಡೆ ಕೋರ್ಟಿಂದ ಆ ಕಡೆ ಕೋರ್ಟ್ಗೆ ಹೋಗಿ ಮುಟ್ಕೊಂಡು ಬರೋದು, ಮತ್ತು ಆ ಕಡೆ ಕೋರ್ಟ್ನವರು ಈ ಕಡೆ ಕೋರ್ಟ್ಗೆ ಹೋಗಿ ಮುಟ್ಕೊಂಡು ಹೋಗೋದು. ಅದೇ ರೀತಿ ಬಾಲನ್ನು ಸಹ ಈ ಕಡೆ ತಂಡದವ್ರು ಹಾಕಿದ್ರು ಅಂದರೆ ಮತ್ತೆ ಈ ಕಡೆ ತಂಡದವ್ರು ಆ ಕಡೆ ತಂಡಕ್ಕೆ ಹೋಗಿ ರಿಂಗ್ನೊಳಗೆ ಬಾಲ್ ಹಾಕೋದು. ಶೂಟಿಂಗ್, ಪಾಸಿಂಗ್, ಡ್ರಿಬ್ಲಿಂಗ್ ಹಾಗೂ ರಿಬೌಂಡಿಂಗ್ ತಂತ್ರಗಳನ್ನು ಆಕ್ರಮಣಕಾರಿ ಮತ್ತು ರಕ್ಷಣಾತ್ಮಕ ಸನ್ನಿವೇಶಗಳಲ್ಲಿ ಬಳಸಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಲು ತಂಡಗಳು ಹವಣಿಸುತ್ತವೆ. ಅಂದರೆ ನಾನು ಹೇಳಿದ್ನಲ್ಲ, ಈ ಆಟದಲ್ಲಿ ಹಲವಾರು ರೀತಿಯ ತಂತ್ರಗಳು, ಕೌಶಲ್ಯಗಳು ಇರ್ತವೆ, ಅದನ್ನು ಉಪಯೋಗಿಸ್ಕೊಂಡೇ ಆಡಬೇಕು. ಅಂದರೆ ಇವು ಸ್ಪರ್ಧಾತ್ಮಕವಾಗಿ ಆಡಬೇಕಾದ್ರೆ ಇವೆಲ್ಲ ಬೇಕಾಗುತ್ತೆ. ಶೂಟಿಂಗ್, ಪಾಸಿಂಗ್. ಶೂಟಿಂಗ್ ಅಂದರೆ ಒಬ್ಬರ ಕಡೆಯಿಂದ ಇನ್ನೊಬ್ಬರಿಗೆ ಜೋರಾಗಿ ಬಾಲನ್ನು ಕೊಡೋದು, ಅವರು ರಿಸೀವ್ ಮಾಡ್ಕೊಳೋದು. ಪಾಸಿಂಗ್, ಅದು ಸಹ ಒಬ್ಬರಿಂದ ಒಬ್ಬರಿಗೆ ಬಾಲನ್ನು ಪಾಸ್ ಮಾಡ್ಕೊತ ಆಡೋದು. ಡ್ರಿಬ್ಲಿಂಗ್, ಡ್ರಿಬ್ಲಿಂಗ್ ಮೀನ್ಸ್ ಬಾಲನ್ನು ಪುಟಿಸ್ಕೊಂತ ಓಡೋಗೋದು, ಬಾಲನ್ನು ನೆಲಕ್ಕೆ ಪುಟಿಸ್ಕೊಂತ ಓಡೋಗಿ ಇನ್ನೊಬ್ಬರಿಗೆ ಪಾಸ್ ಮಾಡೋದು.
ಹಾಗೂ ರಿಬೌಂಡಿಂಗ್ ಅಂದರೆ ಬಾಲನ್ನು ಪುಟಿಸ್ತಿರ್ತೀರಿ, ನೇರವಾಗಿ ಕೈಗೆ ಹಾಕದೆ ಒಂದು ಪಿಚ್ಚು ಹಿಂಗೆ ಕೆಳಕ್ಕೆ ಹಾಕಿ ಅವರು ಹಿಡ್ಕೊಳೋದು. ಹಿಂಗೆ ಪುಟಿಸ್ಕೊಂತ ನಿಮ್ಮರೊಬ್ಬರು ಅಲ್ಲಿ ಆಟಗಾರರು ಅದಾರಲ್ಲ, ಎದುರಾಳಿ ಇಸ್ಕೊಳಕ್ಕೆ ಬಂದ ಬಾಲ್ ಹಿಂಗೆ ಪುಟಿಸ್ಕೊಂತ ಪಿಚ್ ಹಾಕಿ ಅವರಿಗೆ ಕೊಡೋದು, ಅವರು ಆ ಬಾಲನ್ನು ರಿಸೀವ್ ಮಾಡ್ಕೊಳೋದು. ಅದಕ್ಕೆ ರಿಬೌಂಡಿಂಗ್ ಅಂತ ಹೇಳ್ತೀವಿ. ಬಾಲು ನೆಲದ ಮೇಲೆ ಬಿದ್ದು ಮತ್ತೆ ಮೇಲಕ್ಕೆ ಎದ್ದಾಡ್ತೈತಲ್ಲ, ಅವಾಗ ಅದು ಹಿಡ್ಕೊಳೋದು, ಅದು ರಿಬೌಂಡಿಂಗ್. ಅರ್ಥ ಆಯ್ತು ಹೇಳಿದ್ದು? ರಿಬೌಂಡಿಂಗ್ ಅಂತೇಳಿ ಹೇಳ್ತೀವಿ. ಇನ್ನು ಈ ಕ್ರೀಡೆಯನ್ನು, ಇದರ ಇತಿಹಾಸ ನೋಡಬೇಕಾದ್ರೆ, ಈ ಕ್ರೀಡೆಯನ್ನು ಅಮೇರಿಕಾದ ಸ್ಪ್ರಿಂಗ್ಸ್ ಫೀಲ್ಡ್ನ YMCA ತರಬೇತಿ ಶಾಲೆಯ ಡಾಕ್ಟರ್ ಶಿಕ್ಷಕರಾದ ಡಾಕ್ಟರ್ ಜೇಮ್ಸ್ ನೈಸ್ಮಿತ್ ರವರು 1891ರಲ್ಲಿ ಕಂಡುಹಿಡಿತಾರೆ ಈ ಕ್ರೀಡೆಯನ್ನು. ಎಲ್ಲಿ? ಅಮೇರಿಕಾದ ಸ್ಪ್ರಿಂಗ್ ಫೀಲ್ಡ್ನ ಅಲ್ಲಿ YMCA ತರಬೇತಿ ಶಾಲೆಯ ಶಿಕ್ಷಕರು ಡಾಕ್ಟರ್ ಜೇಮ್ಸ್ ನೈಸ್ಮಿತ್ ಅವರು 1891ರಲ್ಲಿ ಈ ಆಟವನ್ನು ಅವರು ಕಂಡುಹಿಡಿತಾರೆ, ಎನ್ನ ಬಾಸ್ಕೆಟ್ ಬಾಲನ್ನು. ಅದೇ ರೀತಿ ಶಾಲೆಯ ದೈಹಿಕ ಶಿಕ್ಷಣ ವಿಭಾಗದ ನಿರ್ದೇಶಕರಾದ ಡಾಕ್ಟರ್ ಲೂಥರ್ ಗ್ಯೂರಿಕ್ ರವರ ನಿರ್ದೇಶನಕ್ಕೆ ಪ್ರತಿಕ್ರಿಯೆಯಾಗಿ ಈ ಕ್ರೀಡೆಯನ್ನು ರೂಪಿಸಲಾಯಿತು. ಅಂದರೆ ಕಂಡುಹಿಡಿದವರು ಡಾಕ್ಟರ್ ಜೇಮ್ಸ್ ನೈಸ್ಮಿತ್ ರವರು. ಆದರೆ ಈ ಕ್ರೀಡೆಯನ್ನು ಯಾವ ರೀತಿ ಅಂದರೆ ಆಟ ಆಡಬೇಕು, ಇನ್ನೂ ಹೆಚ್ಚಿನದಾಗಿ ತಂತ್ರಗಳನ್ನು ಅಳವಡಿಸ್ಕೋಬೇಕು ಅನ್ನೋದನ್ನು ರೂಪಿಸಿದವರು ಅದೇ ಶಾಲೆಯ ದೈಹಿಕ ಶಿಕ್ಷಕರಾದ ಡಾಕ್ಟರ್ ಲೂಥರ್ ಗ್ಯೂರಿಕ್ ಅವರ ನಿರ್ದೇಶನದಂತೆ ಈ ಆಟವನ್ನು ರೂಪಿಸ್ತಾರೆ. ಈ ರೀತಿನೇ ಆಡಬೇಕಿದ್ನ ಅಂತ ಅವರು ಸಹಾಯ ಕೊಡ್ತಾರೆ ಅದಕ್ಕೆ. ತೀವ್ರವಾದ ಚಳಿಗಾಲದಲ್ಲಿ ಫುಟ್ಬಾಲ್ ಕ್ರೀಡೆಯಂತಿರುವ ಒಳಾಂಗಣ ಕ್ರೀಡೆಯನ್ನು ರೂಪಿಸಿ ತರಬೇತಿ ಶಾಲೆಯ ವಿದ್ಯಾರ್ಥಿಗಳ ದೈಹಿಕ ಕ್ಷಮತೆಯನ್ನು ಕಾಪಾಡುವುದು ಅದರ ಉದ್ದೇಶವಾಗಿತ್ತು. ಅಂದರೆ ಅಲ್ಲಿ ಯಥೇಚ್ಛವಾಗಿ ಚಳಿ ಇರುತ್ತೆ. ಅಮೇರಿಕದ ಕೆಲವು ಭಾಗಗಳು ಬಹಳಷ್ಟು ಚಳಿಯಿಂದ ಕೂಡಿರುತ್ತೆ. ಮತ್ತು ಅಲ್ಲಿ ಮಕ್ಕಳಿಗೆ ದೇಹಕ್ಕೆ ಶಾಖ ಬೇಕು, ಆ ಸಮಯದಲ್ಲಿ ಬಾಡಿ ಹೀಟ್ ಆಗಬೇಕು. ಅದೇ ರೀತಿ ಆ ಹೀಟ್ ಆಗಬೇಕು ಅಂದರೆ ಫುಟ್ಬಾಲ್ ಆಟವನ್ನು ಆಡ್ತಿದ್ರಲ್ಲಿ. ಆ ಆಟದಂತಿರುವ ಬಾಸ್ಕೆಟ್ ಬಾಲ್ ಅಂದರೆ ಇದು ಸಹ ಓಡುವುದು ಹೆಚ್ಚಾಗಿ. ಅದಕ್ಕೋಸ್ಕರ ಈ ಆಟವನ್ನು ಅವರು ಕಂಡುಹಿಡಿತಾರೆ. ದೇಹ ಹೀಟ್ ಆಗಲಿ, ಅಲ್ಲಿ ಚಳಿ ಜಾಸ್ತಿ ಇರೋದ್ರಿಂದ ಮಕ್ಕಳ ದೇಹ ಹೀಟ್ ಆಗಲಿ, ಸದೃಢವಾಗಲಿ ಅಂತೇಳಿ ಈ ಆಟ ಆಡಿಸೋದು ಅದರ ಉದ್ದೇಶ ಆಗಿರುತ್ತೆ, ದೈಹಿಕ ಕ್ಷಮತೆಯನ್ನು ಹೊಂದೋದು. ಗೋಡೆಗಳಿಂದ ಕೂಡಿದ ವ್ಯಾಯಾಮ ಮಂದಿರವನ್ನು ಗಮನದಲ್ಲಿಟ್ಟುಕೊಂಡು ನೈಸ್ಮಿತ್ ರವರು ಬಾಸ್ಕೆಟ್ಬಾಲ್ ಕ್ರೀಡೆಯ ಮೂಲಭೂತ ನಿಯಮಗಳನ್ನು ಬರೆದರು.
ಅಂದರೆ ಗೋಡೆಗಳಿಂದ ಕೂಡಿದ ವ್ಯಾಯಾಮ ಮಂದಿರವನ್ನು ಗಮನದಲ್ಲಿಟ್ಟುಕೊಂಡು, ಅಂದರೆ ಗೋಡೆಗಳಲ್ಲಿ ನೀವು ವ್ಯಾಯಾಮ ಜಿಮ್ ಅಂತ ಕರಿತೀವಿ, ಅಲ್ಲಿ ಕೆಲವೊಂದು ಗೋಡೆಗಳಿಗೆ ಅದನ್ನ ಹಾಕಿರ್ತಾರೆ, ಕಸರತ್ತು ಮಾಡೋ ಅಂಥವು ಎಲ್ಲ ಗೋಡೆ ಫಿಕ್ಸ್ ಇರ್ತವೆ, ನೀವು ಎಕ್ಸಸೈಸ್ ಮಾಡೋ ಅಂಥವು. ಅದನ್ನು ಗಮನದಲ್ಲಿಟ್ಕೊಂಡು ಈ ಬಾಸ್ಕೆಟ್ ಬಾಲನ್ನು ಅದೇ ರೀತಿ ವ್ಯಾಯಾಮ ಸಿಗಬೇಕು ಈ ಆಟದಲ್ಲಿ ಅಂತೇಳಿ ಅನೇಕ ನಿಯಮಗಳನ್ನು ಈ ಆಟಕ್ಕೆ ಸೇರಿಸ್ತಾರೆ, ಬರೀತಾರೆ. ಇದರ ಪ್ರಕಾರ ಗೋಡೆಗೆ 10 ಅಡಿ ಎತ್ತರದಲ್ಲಿ ಪೀಚ್ ಹಣ್ಣಿನ ಬುಟ್ಟಿಯನ್ನು ತಳಹದಿ ಸಮೇತವಾಗಿ ಮೊಳೆ ಹೊಡೆದು ಕೂಡಿಸಿದರು. ಅಂದರೆ ಆವಾಗ ರಿಂಗ್ ಅವ್ರು ಕಂಡುಹಿಡಿದಾಗ ಆ ರಿಂಗ್ ಅನ್ನೋದು ಇರಲಿಲ್ಲ. ಅದಕ್ಕೆ ಏನು ಮಾಡಿದರು, ಸುಮಾರು ಗೋಡೆಗೆ 10 ಅಡಿ ಎತ್ತರದಲ್ಲಿ, ಆ ಎತ್ತರದಲ್ಲಿ ಒಂದು ಪೀಚ್ ಹಣ್ಣಿನ ಬುಟ್ಟಿ. ಪೀಚ್ ಅಂತಂದರೆ ಅದು ದುಂಡಗಿರುತ್ತೆ ಆ ಹಣ್ಣು. ಅದನ್ನು ಏನು ಮಾಡ್ತಾರೆ, ಅರ್ಧಕ್ಕೆ ಕೊಯ್ದು ಅದನ್ನು ಆ ಗೋಡೆಗೆ ಅಲ್ಲಿ ಸಿಗಾಕ್ತಾರೆ, ಫಿಕ್ಸ್ ಮಾಡ್ತಾರೆ. ಅದು ಹೊಸ್ದಾಗಿ ಕಂಡುಹಿಡಿದದ್ದು ಆಟ ಇದನ್ನ. ಅದಾದ್ಮೇಲೆ ಏನೇನು ಬೇಕೋ ಮಾರ್ಪಾಡಾಗಿ ಆರ್ಪಾಡಾಗಿ ಅಲ್ಲಿ ಕೊಟ್ಟಿರ್ತಾರಲ್ಲ ಚಿತ್ರದಲ್ಲಿ, ಆ ಚಿತ್ರದಲ್ಲಿ ರಿಂಗ್ ಈ ಥರ ರಿಂಗ್ ಬರುತ್ತೆ. ಅದಕ್ಕೆ ಬೋರ್ಡ್ ಫಿಕ್ಸ್ ಮಾಡಿ ಅದಕ್ಕೆ ರಿಂಗ್ ಹಾಕಿ ಆಟ ಆಡ್ತಾರೆ. ಫಸ್ಟಿಗೆ ಕಂಡುಹಿಡಿದಾಗ ಆ ಥರ ಆ ಒಂದು ಇಮ್ಯಾಜಿನೇಷನ್ ಇರಲ್ಲ, ಅದಕ್ಕೋಸ್ಕರ ಆ ಪೀಚ್ ಹಣ್ಣಿನ ಬುಟ್ಟಿಯನ್ನು ಗೋಡೆಗೆ ತಗಲಾಕ್ತಾರೆ. 1906ರಲ್ಲಿ ಬುಟ್ಟಿಯ ಬದಲಾಗಿ ಒಂದು ಹಿಂಭಾಗ ಹಲಿಗೆಗೆ ಬ್ಯಾಕ್ ಬೋರ್ಡ್ ಅಂದರೆ ಜೋಡಿಸಲಾದ ಲೋಹದ ಉಕ್ಸಿಗೆ ಬದಲಾಯಿಸಲಾಯಿತು. ಅಂದರೆ ಅದಾದ ನಂತರ 1906ರಲ್ಲಿ ಒಂದು ಬೋರ್ಡನ್ನು ಗೋಡೆಗೆ ಹಾಕುವುದರ ಮೂಲಕ ಅಲ್ಲಿ ಒಂದು ಉಕ್ಕಿನ ಸಹಾಯಕದಿಂದ ಅಲ್ಲಿ ಆ ರಿಂಗನ್ನು ಮಾಡ್ತಾರೆ, ಮಾರ್ಪಾಡು ಮಾಡ್ತಾರೆ. ಪೀಚ್ ಹಣ್ಣಿನ ಬುಟ್ಟಿ ತೆಗೆದು ರಿಂಗನ್ನು ಹಾಕ್ತಾರೆ. ಇದರಿಂದ ಪ್ರತಿ ಬಾರಿ ಬುಟ್ಟಿಯೊಳಗೆ ಚೆಂಡನ್ನು ಹಾಕಿ ಅಂಕ ಗಳಿಸಿದಾಗ ಇದನ್ನು ಹೊರತೆಗೆಯುವ ಕೆಲಸ ತಪ್ಪಿದಂತಾಯಿತು. ಅಂದರೆ ಪ್ರತಿ ಬಾರಿ ಮೊದಲು ಅಂಕ ಗಳಿಸ್ಬೇಕಾದ್ರೆ ಆ ಬುಟ್ಟಿ ಒಳಗೆ ಬಾಲ್ ಹಾಕೋರು. ಅದನ್ನು ಬಾಲ್ ಹಾಕಿದ ಮ್ಯಾಗೆ ಆ ಬುಟ್ಟಿ ಒಳಗೆ ಹೋಗಿ ಆ ಕೈ ಅದನ್ನು ಕೈ ಇಟ್ಟು ಬಾಲನ್ನು ತಕ್ಕೊಂಡು ಮತ್ತೆ ಕೊಡ್ಬೇಕಾಗಿತ್ತು. ಅದು ತಪ್ಪದಂಗಾಯ್ತು. ಅಂದರೆ ಅದನ್ನು ತೆಗೆದು ರಿಂಗ್ ಮಾಡಿದ್ರು, ರಿಂಗ್ ಟೈಪ್ ಬಾಲ್ ಹಾಕಿದರೆ ಸೀದಾ ಹಂಗೆ ಕೆಳಗೆ ಬರಂಗೆ. ನಂತರ ಕಾಲಕ್ರಮೇಣ ಹಲವಾರು ಬದಲಾವಣೆಗಳನ್ನು ಮಾಡುತ್ತಾ ಸದ್ಯಕ್ಕಿರುವ ರಿಂಗ್ ಹಾಗೂ ನೆಟ್ಟನ್ನು ಬಳಸಿ ಚೆಂಡು ಸಲೀಸಾಗಿ ನುಸುಳುವಂತೆ ಮಾಡುತ್ತಾರೆ. ಪ್ರಾರಂಭದ ಅಂಕ ಗಳಿಸಲು ಒಂದು ಫುಟ್ಬಾಲನ್ನು ಬಳಸಲಾಗಿತ್ತು. ಆದರೆ ಕ್ರಮೇಣ ಕಿತ್ತಳೆ ಬಣ್ಣದ ಚೆಂಡಿನ ಆವಿಷ್ಕಾರವಾಗಿ ಎಲ್ಲ ಆಟಗಾರರಿಗೆ ಸ್ಪಷ್ಟವಾಗಿ ಕಾಣುವಂತೆ ಆಯಿತು. ಅತಿ ಹೆಚ್ಚು ಅಂಕ ಗಳಿಸಿದ ತಂಡವು ವಿಜಯಶಾಲಿ ಎಂದು ಪರಿಗಣಿಸಲಾಗುತ್ತಿತ್ತು. ಅಂದರೆ ಪ್ರಾರಂಭದಲ್ಲಿ ಇವರು ಫುಟ್ಬಾಲನ್ನು ಈ ಆಟಕ್ಕೆ ಬಳಸೋದು. ಇಂಥದೇ ಬಾಲನ್ನು ಅಂತ ಹೊಸದಾಗಿ ಅದು ಆಟ ಬಂದಾಗ ಗೊತ್ತಾಗಲ್ಲ ಯಾವ ರೀತಿ ಯಾವ ಥರ ಬಾಲ್ ಬೇಕು ಈ ಆಟಕ್ಕೆ ಅಂತ. ಆವಾಗ ಫುಟ್ಬಾಲ್ ಇತ್ತಲ್ಲ, ಅದನ್ನೇ ಬಾಸ್ಕೆಟ್ ಬಾಲಿಗೆ ಆಟ ಆಡೋಕ್ಕೆ ಬಳಸೋದು.
ಅದಾದಮೇಲೆ ಕ್ರಮೇಣ ಕಿತ್ತಳೆ ಬಣ್ಣದ ಚೆಂಡಿನ ಆವಿಷ್ಕಾರವಾಗಿ ಎಲ್ಲ ಆಟಗಾರರಿಗೆ ಸ್ಪಷ್ಟವಾಗಿ ಕಾಣುವಂತೆ ಆಯಿತು. ಅತಿ ಹೆಚ್ಚು ಅಂಕ ಗಳಿಸಿದ ತಂಡವು ವಿಜಯಶಾಲಿ ಎಂದು ಪರಿಗಣಿಸಲಾಗುತ್ತಿತ್ತು. ಕಿತ್ತಳೆ ಬಣ್ಣದ ಆಕಾರದ ಬಾಲನ್ನು ಆವಿಷ್ಕಾರ ಮಾಡ್ತಾರೆ, ಅದನ್ನು ಆಟಕ್ಕೆ ಬಳಸಕ್ಕೆ ಸ್ಟಾರ್ಟ್ ಮಾಡ್ತಾರೆ ಬಳಸೋಕ್ಕೆ. ನಂತರ ನೈಸ್ಮಿತ್ ರವರು ತಾವು ಆವಿಷ್ಕಾರಗೊಳಿಸಿರುವ ಆಟದ ಯಶಸ್ಸಿನ ಬಗ್ಗೆ ಪ್ರಾರಂಭದಲ್ಲಿ ಅನುಮಾನ ವ್ಯಕ್ತಪಡಿಸಿದ್ದರು. ಈ ಕ್ರೀಡೆಗೆ ಬಾಸ್ಕೆಟ್ ಬಾಲ್ ಎಂದು ಹೆಸರಿಸಿದರು. ಪ್ರಥಮವಾಗಿ ಅಧಿಕೃತವಾಗಿ ಪಂದ್ಯಾಟವನ್ನು 1892ರಲ್ಲಿ YMCA ವ್ಯಾಯಾಮ ಮಂದಿರದಲ್ಲಿ ಆಡಲಾಯಿತು. ಅಂದರೆ ಪ್ರಥಮವಾಗಿ ಅಧಿಕೃತವಾಗಿ 1892ರಲ್ಲಿ YMCA ಕಾಲೇಜಿನ ಆವರಣದಲ್ಲಿ ವ್ಯಾಯಾಮ ಮಂದಿರದಲ್ಲಿ ಈ ಕ್ರೀಡೆಯನ್ನು ಆಟ ಆಡಿಸ್ತಾರೆ ಅವರು. 9 ಆಟಗಾರರನ್ನು ಒಳಗೊಂಡ ಎರಡು ತಂಡಗಳ ನಡುವೆ ಅಂದಿನ ನಿಯಮಗಳನ್ನು ಅನುಸರಿಸಿ ಪಂದ್ಯಾಟವು 1-0 ಅಂಕಗಳೊಂದಿಗೆ ಕೊನೆಗೊಂಡಿತು. ಅಂದರೆ ಅವರು ಪ್ರಾರಂಭದಲ್ಲಿ ಆ ಆಟವನ್ನು ಸ್ಟಾರ್ಟ್ ಮಾಡಿದಾಗ 9 ಜನ ಆಟಗಾರರು ತಂಡದಲ್ಲಿ ಸೇರಿಸ್ಕೊಂಡಿದ್ರು ಅವರು. 9 ಜನದ ತಂಡ, ಎರಡು ತಂಡ ಮಾಡಿ. ಈಗ ಆಡೋದು 5 ಜನ ಅಷ್ಟೇ. ಆದರೆ ಆವಾಗ ಪ್ರಾರಂಭಿಕ ಹಂತದಲ್ಲಿ ಆಟವನ್ನು ಕಂಡುಹಿಡಿದ ಸಂದರ್ಭದಲ್ಲಿ 9 9 ಜನ ಆಟಗಾರರನ್ನ ಕೂರಿಸಿ ಅವರು ಆಟವನ್ನು ಆಡಿಸ್ತಾ ಇದ್ರು. ಅಂಕ ಗಳಿಸಬೇಕಾದರೆ 25 ಅಡಿ ದೂರದಿಂದ ಚೆಂಡನ್ನು ಬುಟ್ಟಿಯೊಳಗೆ ಹಾಕಬೇಕಾಗಿತ್ತು. ಅಂದಿನ ಅಂಕಣದ ಪ್ರಸ್ತುತ ಅಂಕಣದ ಅರ್ಧದಷ್ಟು ಮಾತ್ರವಿತ್ತು. ಅಂದರೆ 25 ಅಡಿ ದೂರದಿಂದ ನಾವು ಅಂಕ ಗಳಿಸ್ಬೇಕು, ಆ ಬುಟ್ಟಿ ಒಳಗೆ ಹಾಕಬೇಕು ಅಂದರೆ ಸುಮಾರು ಈ ಗೋಡೆಯಿಂದ ಆ ಗೋಡೆಯವರೆಗೆ. ಅರ್ಥ ಆಯ್ತು ಮಕ್ಕಳೇ? ಇನ್ನೂ ಹೆಚ್ಚಿನ ದೂರ 25 ಅಡಿ ಅಂದರೆ ಇಲ್ಲಿಂದ ನಿಂತ್ಕೊಂಡು ಆ ಬಾಲನ್ನು ಆ ಬುಟ್ಟಿಯೊಳಗೆ ಹಾಕಬೇಕಿತ್ತು ಅವಾಗ. ಅಂದಿನ ಅಂಕಣವು ಪ್ರಸ್ತುತ ಅಂಕಣದ ಅರ್ಧದಷ್ಟು ಮಾತ್ರವಿತ್ತು. ಅಂದರೆ ಅವತ್ತೇನು ಅಂಕಣ ಮಾಡಿದ್ರಲ್ಲ, ಅದು ಈಗೇನು ಆಟ ಆಡ್ತಾರಲ್ಲ ಆ ಅಂಕಣದ ಅರ್ಧದಷ್ಟು ಮಾತ್ರ ಇತ್ತು. ಅದು ಅಂಕಣ ಸಣ್ಣದಾಗಿ ಮಾಡಿದ್ರು ಅವಾಗ, ಈಗ ದೊಡ್ಡದಾಗಿದೆ. ಪ್ರಥಮವಾಗಿ 1938ರಲ್ಲಿ ಅಮೆರಿಕದ ಆಹ್ವಾನಿತ ಮಹಾವಿದ್ಯಾಲಯಗಳ ರಾಷ್ಟ್ರಮಟ್ಟದ ಪಂದ್ಯಾಟಕ್ಕೆ ಚಾಲನೆ ಸಿಕ್ಕಿತು. ಅಂದರೆ ಪ್ರಥಮವಾಗಿ 1938ರಲ್ಲಿ ಅಮೆರಿಕದ ಆಹ್ವಾನಿತ ಮಹಾವಿದ್ಯಾಲಯಗಳ ರಾಷ್ಟ್ರಮಟ್ಟದ ಪಂದ್ಯಾಟಕ್ಕೆ ಅವರು ಚಾಲನೆಯನ್ನು ಕೊಡ್ತಾರೆ 1938ರಲ್ಲಿ. ಎಲ್ಲಿ? ಅಮೆರಿಕ ದೇಶದಲ್ಲಿ. ಅಲ್ಲಿ ಮಹಾವಿದ್ಯಾಲಯಗಳು ಅಂತ ಏನು ನಾವು ಕರಿತೀವಲ್ಲ, ಆ ವಿದ್ಯಾಲಯಗಳನ್ನು ಕರೀತಾರೆ. ಎಲ್ಲ ಎಷ್ಟು ಮಹಾವಿದ್ಯಾಲಯ ಎಲ್ಲರೂ ಕೂಡ ಬಾಸ್ಕೆಟ್ ಬಾಲನ್ನು ಆಡಬೇಕು, ನಿಮ್ಮ ತಂಡಗಳನ್ನು ಕಳಿಸಿ ಅಂತೇಳಿ ಪಂದ್ಯವನ್ನು ಆಯೋಜನೆಯನ್ನು ಮಾಡ್ತಾರೆ. ನ್ಯಾಷನಲ್ ಕೊಲೇಜಿಯೇಟ್ ಅಥ್ಲೆಟಿಕ್ ಅಸೋಸಿಯೇಷನ್ ರವರ ಪಂದ್ಯಾವಳಿಗಳು ಈ ಸಮಯದಲ್ಲಿ ಪ್ರಾರಂಭವಾದವು. ನ್ಯಾಷನಲ್ ಬಾಸ್ಕೆಟ್ ಅಸೋಸಿಯೇಷನ್ 1946ರಲ್ಲಿ ಅಮೆರಿಕದಲ್ಲಿ.
ರಚನೆ ಆಯಿತು. ಅಂದರೆ ಈ ಬಾಸ್ಕೆಟ್ಬಾಲ್ ಅಸೋಸಿಯೇಷನ್ 1946ರಲ್ಲಿ ಅಲ್ಲಿ ರಚನೆ ಮಾಡ್ತಾರೆ. ಬಾಸ್ಕೆಟ್ಬಾಲ್ ಕ್ರೀಡೆಯನ್ನು 1936 ಬರ್ಲಿನ್ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಸೇರ್ಪಡೆಗೊಳಿಸಲಾಗಿದೆ. ಅಂದರೆ ಅದು 1936ರಲ್ಲಿ ಬರ್ಲಿನ್ ಒಲಿಂಪಿಕ್ಸ್ನಲ್ಲಿ ಈ ಬಾಸ್ಕೆಟ್ಬಾಲ್ ಆಟವನ್ನು ಸಹ ಸೇರ್ಪಡೆಗೊಳಿಸ್ತಾರೆ. ಅದು ಸಹ ಅಲ್ಲಿ ಆಟವಾಡಲಾಗಲಿ ಅಂತೇಳಿ ಅಷ್ಟು ಜನಪ್ರಿಯತೆಯನ್ನು ವೇಗವಾಗಿ ಪಡಿತಾ ಬಂತು ಮಕ್ಕಳೇ. ಇನ್ನು ಇದರ ಅಂಕಣ ನೋಡಿದರೆ ಎಷ್ಟಿರುತ್ತೆ ಅಂತ ನೋಡಿದರೆ, ಬಾಸ್ಕೆಟ್ಬಾಲ್ ಅಂಕಣ ಎಲ್ಲ ಗೆರೆಗಳು, ಅಂದರೆ ನಾವು ಬಾಸ್ಕೆಟ್ಬಾಲ್ಗೆ ಏನು ಗೆರೆಗಳು ಹಾಕ್ತೀವಿ, ಎಲ್ಲ ಗೆರೆಗಳು ಕೂಡ 5 ಸೆಂಟಿಮೀಟರ್ ಅಗಲ ಇರಬೇಕು. ಜಾಸ್ತಿ ಇರಕೂಡ್ದು, ತೀರಾ ಸಣ್ಣದಾಗಿರ್ಕೂಡ್ದು. ಕರೆಕ್ಟ್ 5 ಸೆಂಟಿಮೀಟರ್ ಪಟ್ಟಿ ಹಾಕ್ತಾರೆ ಎಲ್ಲ ಅಂಕಣಕ್ಕೆ. ಅಂಕಣದ ಎರಡು ತುದಿಗಳಲ್ಲಿ ರಿಂಗ್ ಮತ್ತು ನೆಟ್ ಒಳಗೊಂಡ ಹಿಂಭಾಗದ ಹಲಿಗೆಯನ್ನು ಕೊನೆಯ ಗೆರೆಯಿಂದ 1.2 ಮೀಟರ್ ಒಳಗೆ ಇರುವ ಹಾಗೆ ನೆಟ್ಟಿರಬೇಕು. ಅಂದರೆ ಏನು ಎಂಡ್ಲೈನ್ ಇರುತ್ತೆ, ಆ ಕಡೆ ಅಂಕಣ ಈ ಕಡೆ ಅಂಕಣ, ಅದರಿಂದ ಒಳಗಡೆ ಒಂದು 1.20 ಮೀಟರ್ ಒಳಗಡೆ ತಗೊಂಡು ಅಲ್ಲಿ ಒಂದು ನೆಟ್ ಹಿಂಬ ಹಲಿಗೆ ಮತ್ತು ರಿಂಗನ್ನು ಜೋಡಿಸ್ತಾರೆ ಅಲ್ಲಿ. ಅದು ಯಾಕೆಂದರೆ ಆ ಪುಟ್ಟಿ ಒಳಗೆ ಹಾಕೋಕ್ಕೆ, ಬಾಲನ್ನು ಪುಟ್ಟಿ ಒಳಗೆ ಹಾಕೋಕ್ಕೆ ಅಲ್ಲಿಗೆ ಫಿಕ್ಸ್ ಮಾಡ್ತಾರೆ ಎರಡೂ ಬದಿಗಳಲ್ಲಿ, ಅಂಕಣದ ಎರಡೂ ಬದಿಗಳಲ್ಲಿ. ನೆಲದಿಂದ ರಿಂಗ್ ಮೇಲ್ಭಾಗಕ್ಕೆ 3.05 ಮೀಟರ್ ಎತ್ತರವಿರಬೇಕು. ಅಂದರೆ ನೆಲಭಾಗದಿಂದ 3.5 ಮೀಟರ್ ಎತ್ತರ ಆ ರಿಂಗ್ ಇರಬೇಕು. ಬಾಸ್ಕೆಟ್ ಬಾಲ್ ಅಂಕಣದ ಚಿತ್ರ ಮಕ್ಕಳೇ ಈ ಪುಟದಲ್ಲಿ ಇದೆಯಲ್ಲ ನೋಡಿ, ಎರಡೂ ಬದಿಗಳಲ್ಲಿ ರಿಂಗನ್ನು ಹಾಕಿರ್ತಾರೆ, ಈ ಬದಿಯಲ್ಲಿ ಈ ಬದಿಯಲ್ಲಿ. ಇನ್ನು ಬಾಸ್ಕೆಟ್ ಬಾಲ್ ರಿಂಗ್ ಯಾವ ಥರ ಇರುತ್ತೆ ಅಂದರೆ ಇಲ್ಲಿ ತೋರಿಸಿದಾರೆ ನೋಡ್ರಿ, ಬೋರ್ ಒಳಗೆ ರಿಂಗನ್ನು ಹಾಕಿದ್ದಾರೆ. ಈ ರಿಂಗಿನೊಳಗೆ ನಾವು ಬಾಲನ್ನು ಹಾಕಬೇಕಾಗುತ್ತೆ. ಎರಡೂ ಕಡೆ ಇರುತ್ತೆ ಅಂಕಣದ ಎರಡೂ ಬದಿಗಳಲ್ಲಿ. ಇನ್ನು ಯಾವ್ಯಾವ ಸಲಕರಣೆಗಳು ಬೇಕು ಆಟಕ್ಕೆ ಅನ್ನೋದಾದರೆ, ಚೆಂಡು ಗೋಲಾಕಾರವಾಗಿದ್ದು ಚರ್ಮ ಅಥವಾ ರಬ್ಬರ್ನಿಂದ ನಿರ್ಮಿಸಲ್ಪಟ್ಟಿರುತ್ತದೆ. ಅಂದರೆ ಚೆಂಡು ಗೋಲಾಕಾರವಾಗಿರುತ್ತೆ, ಅದನ್ನು ಚರ್ಮದಿಂದ ನಿರ್ಮಿಸಿರ್ತಾರೆ, ರಚನೆ ಮಾಡಿರ್ತಾರೆ ಬಾಲನ್ನು. ಚೆಂಡಿನೊಳಗೆ ಗಾಳಿಯ ಒತ್ತಡವನ್ನು ಪರೀಕ್ಷಿಸಲು ಸುಮಾರು 1.80 ಮೀಟರ್ ಎತ್ತರದಿಂದ ಬೀಳಿಸಿದಾಗ ಕೆಳಭಾಗವು 1.20 ಮೀಟರ್ನಿಂದ 1.40 ಮೀಟರ್ನಷ್ಟು ಎತ್ತರಕ್ಕೆ ಬಡಿಯಬೇಕು. ಅಂದರೆ ಬಾಲಲ್ಲಿ ಎಷ್ಟು ಗಾಳಿ ಇರಬೇಕು ಅಂತ ಪರೀಕ್ಷೆ ಮಾಡೋದಕ್ಕೆ ಗಾಳಿಯನ್ನು ತುಂಬಿ ಸುಮಾರು 1.8 ಮೀಟರ್ ಹಿಂಗೆ ಮೇಕೆ ಬಾಲನ್ನು ಹಾಕಿದರೆ ಅದು ಪುನಃ ನೆಲಕ್ಕೆ ಪುಟಿದು ಮತ್ತೆ ಎಷ್ಟು ಮೇಕ್ ಬರಬೇಕು ಅಂದರೆ ಸುಮಾರು 1.20 ಮೀಟರ್ನಿಂದ 1.40 ಮೀಟರ್ವರೆಗೆ ಬಾಲ್ ನೆಲಕ್ಕೆ ಪುಟಿದು ಮೇಕ್ ಬಂತು ಅಂದರೆ ಕರೆಕ್ಟ್ ಇದೆ, ಗಾಳಿ ಕರೆಕ್ಟ್ ಇದೆ. ಅದಕ್ಕಿಂತ ಜಾಸ್ತಿನೇ ಹೋತು ಅಂದರೆ ಗಾಳಿ ಭಾಳಷ್ಟಿದೆ ಅದರಲ್ಲಿ. ಅದಕ್ಕಿಂತ ಕೆಳಕ್ಕೆ ಏನು ಪುಟ್ಟಿತು ಅಂದರೆ ಗಾಳಿ ಕಡಿಮೆ ಇದೆ ಅಂತ ಅರ್ಥ. ಅದು ಅಂದಾಜು ಮಾಡೋದು, ಬಾಲನ್ನು ಎಷ್ಟು ನಾವು ಗಾಳಿ ಹಾಕ್ಬೇಕು ಒಳಕ್ಕೆ ಅಂತ. ಚೆಂಡಿನ ಅಳತೆಯು ಪುರುಷರಿಗೆ ಮಹಿಳೆಯರಿಗೆ ವಿಭಿನ್ನವಾಗಿದ್ದು ಈ ರೀತಿ ಇದೆ. ಯಾವ ರೀತಿ ನೋಡೋಣ. ಪುರುಷರಿಗೆ ಸುತ್ತಳತೆ 74.9 ಸೆಂಟಿಮೀಟರ್ನಿಂದ 78 ಸೆಂಟಿಮೀಟರ್ ಸುತ್ತಳತೆ ಇರಬೇಕು ಬಾಲು. ಯಾರಿಗೆ? ಪುರುಷರಿಗೆ, ಪುರುಷ ಆಟಗಾರರಿಗೆ. ಅದೇ ತೂಕ 567 ಗ್ರಾಮ್ನಷ್ಟಿರಬೇಕು ಬಾಲು ತೂಕ, ಪುರುಷರ ಆಡೋಂಥ ಬಾಲು. ಇನ್ನು ಮಹಿಳೆಯರು ನೋಡೋದಾದರೆ 72.4ರಿಂದ 73.7ರಷ್ಟು ಬಾಲಿನ ಸುತ್ತಳತೆ ಸೆಂಟಿಮೀಟರ್ ಇರಬೇಕು ಮಹಿಳೆಯರು. ಸ್ವಲ್ಪ ಗಾತ್ರ ಸಣ್ಣದಾಗುತ್ತೆ ಮಹಿಳೆಯರಿಗೆ. ಇನ್ನು ತೂಕ 510ರಿಂದ 567 ಗ್ರಾಮ್ಸ್ನಷ್ಟು ಇರಬೇಕು ಬಾಲು. ಪುರುಷರಿಗೆ ಮತ್ತು ಮಹಿಳೆಯರಿಗೆ ಸ್ವಲ್ಪ ವಿಭಿನ್ನವಾಗಿ ಇರ್ತವೆ. ಮಹಿಳೆಯರಿಗೆ ತೂಕ ಕಡಿಮೆ, ಬಾಲು ಕೂಡ ಸ್ವಲ್ಪ ಸಣ್ಣದು ಮಾಡ್ತಾರೆ, ಪುರುಷರಿಗೆ ಜಾಸ್ತಿ ಇರುತ್ತೆ ಅಷ್ಟೆ. ಹಿಂಭಾಗದ ಹಲಿಗೆಯು ಅಡ್ಡವಾಗಿ 1.80 ಮೀಟರ್ ಹಾಗೂ ಲಂಬವಾಗಿ 1.505 ಮೀಟರ್ ಇರುತ್ತದೆ. ಅಂದರೆ ಬಾಸ್ಕೆಟ್ ಬಾಲ್ ಬೋರ್ಡ್ ಹಲಿಗೆ ಇರುತ್ತಲ್ಲ, ಅದು 1.8 ಮೀಟರ್ ಅಡ್ಡವಾಗಿರುತ್ತೆ, 1.05 ಮೀಟರ್ ಲಂಬವಾಗಿ, ಅಂದರೆ ಹಿಂಗೆ ಕೆಳಕ್ಕೆ, ಮೇಲಿಂದ ಕೆಳಕ್ಕೆ ಇರುತ್ತೆ ಲಾಂಗ್ ಉದ್ದ. ಇದನ್ನು ಪಾರದರ್ಶಕ ವಸ್ತುವಿನಿಂದ ಮಾಡಿರಬೇಕು, ಇಲ್ಲವಾದಲ್ಲಿ ಇದಕ್ಕೆ ಬಿಳಿ ಬಣ್ಣದ ಲೇಪನವನ್ನು ಹಚ್ಚಿರಬೇಕು. ಅಂದರೆ ಆ ಬೋರ್ಡು ಕ್ಲೀನಾಗಿ ಕಾಣಲಿ ಅನ್ನೋ ಒಂದು ಉದ್ದೇಶಕ್ಕೆ ವೈಟ್ ಕಲರನ್ನು ಬೋರ್ಡಿಗೆ ಹಾಕ್ತಾರೆ, ನೀಟಾಗಿ ಕಾಣಲಿ ಅಂತ. ಇದರ ಮೇಲಿನ ಗೆರೆಗಳನ್ನು ಸ್ಪಷ್ಟವಾಗಿ ಕಾಣುವಂತೆ ಹಾಕಿರಬೇಕು. ಈ ಹಲಿಗೆಯ ಒಳಗಿನ ಆಯತಾಕಾರವು 59 ಸೆಂಟಿಮೀಟರ್ ಹಾಗೂ ಲಂಬವಾಗಿ 45 ಸೆಂಟಿಮೀಟರ್ ಇರಬೇಕು. ಎಲ್ಲ ಗೆರೆಗಳ ಅಗಲ 5 ಸೆಂಟಿಮೀಟರ್ ಇರುತ್ತೆ. ಆ ಬೋರ್ಡನ್ನು ಸಹ 5 ಸೆಂಟಿಮೀಟರ್ ಅಷ್ಟೇ ಸುತ್ತಲೂ ಹಾಕಿರ್ತಾರೆ ಗೆರೆಯನ್ನು ನೀಟಾಗಿ. ಇದರಲ್ಲಿ ಮತ್ತೆ ಸಲಕರಣೆಗಳು ಅಂದರೆ ಗಡಿಯಾರಗಳು, ತಪ್ಪು ಸೂಚಿಸುವ ಫಲಕಗಳು, ಬಾಣದ ಗುರುತು, ಅಂಕಪಟ್ಟಿಯ ಅವಶ್ಯಕತೆ ಇರುತ್ತೆ. ಅಂದರೆ ಈ ಕ್ರೀಡೆಗೆ ಬೇಕಾದವು ಗಡಿಯಾರಗಳು ಬೇಕು. ಯಾಕೆಂದರೆ ಆಟ ಪ್ರಾರಂಭ ಮತ್ತು ಮುಕ್ತಾಯ ಮಾಡೋದಕ್ಕೆ ಅಲ್ವಾ. ಇನ್ನು ತಪ್ಪು ಸೂಚಿಸುವ ಫಲಕಗಳು, ಯಾರಾದರೂ ಆಟಗಾರರು ತಪ್ಪು ಮಾಡಿದರೆ ಅದನ್ನು ತೋರಿಸಿದರೆ ನೀನು ಇಂಥ ತಪ್ಪು ಮಾಡಿದ್ಯಾ, ಎಷ್ಟನೇ ನಂಬರ್ ಆಟಗಾರ ಅಂತ ಅವ್ರಿಗೆ ಸೂಚನೆ ಕೊಡೋಕ್ಕೆ ಫಲಕಗಳು. ನಂತರ ಬಾಣದ ಗುರುತು ಹಾಗೂ ಅಂಕಪಟ್ಟಿಯ ಅವಶ್ಯಕತೆ ಇರುತ್ತದೆ. ಅಂಕಪಟ್ಟಿ ಅಂದರೆ ಆಟ ಪ್ರಾರಂಭವಾದಾಗ ಅಂಕಗಳು ಬರ್ಕೋಬೇಕಲ್ಲ, ಯಾರಿಗೆ ಎಷ್ಟಾಗಿದ್ದಾವೆ ಅಂತ, ಅದನ್ನು ಬರೆಯೋದಕ್ಕೆ ಅಂಕಪಟ್ಟಿಯ ಅವಶ್ಯಕತೆಯು ಸಹ ಇರುತ್ತೆ. ಇನ್ನು ಇದರ ಸಾಮಾನ್ಯ ನಿಯಮಗಳನ್ನು ನೋಡೋಣ.
ನೋಡೋದಾದರೆ, ಬಾಸ್ಕೆಟ್ ಬಾಲ್ ಆಟವನ್ನು ಐದು ಆಟಗಾರರಿರುವ ಎರಡು ತಂಡಗಳ ಮಧ್ಯೆ ಆಡಲಾಗುತ್ತದೆ. ಬಾಸ್ಕೆಟ್ ಬಾಲ್ ಆಟವನ್ನು ಐದು ಆಟಗಾರರಿರುವ ಎರಡು ತಂಡಗಳ ಮಧ್ಯೆ ಆಟವನ್ನು ಆಡಿಸಲಾಗುತ್ತದೆ. ಅರ್ಥ ಆಯ್ತಾ ಮಕ್ಕಳೇ? ಐದೇ ಜನ ಒಂದು ತಂಡ, ಇನ್ನೊಂದು ತಂಡ ಐದು ಜನ. ಆಟಗಾರರನ್ನು ಬದಲಾಯಿಸಲು ಯಾವುದೇ ನಿರ್ಬಂಧಗಳಿಲ್ಲವಾದರೂ ಆಟವು ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿರುವ ಸಮಯದಲ್ಲಿ ನೆರವೇರಿಸಬೇಕಾಗುತ್ತದೆ. ಅಂದರೆ ಆಟ ಪ್ರಾರಂಭವಾಗಿದೆ, ಆವಾಗ ಆಟಗಾರರನ್ನ ಕೆಲವೊಂದು ಬದಲಾಯಿಸಬೇಕು. ಇವ್ನು ಸರಿಯಾಗಿ ಆಡ್ತಿಲ್ಲ, ಇನ್ನೊಬ್ಬನ ನಾನು ಬದಲಿ ಹಾಕೋಣ ಅಂತಂದರೆ ಯಾವಾಗ ಬೇಕು ಆವಾಗ ಬರೋದಿಲ್ಲ. ರೆಸ್ಟು, ಟೈಮ್ ಔಟ್ ಅಂತ ಕೊಡ್ತಾರೆ. 1 ನಿಮಿಷ ರೆಸ್ಟು, 30 ಸೆಕೆಂಡು ನೀರು ಕುಡಿಯೋಕ್ಕೋ ಇನ್ನೊಂದು. ಆ ಸಮಯದಲ್ಲಿ ಆಟಗಾರರನ್ನ ಬೇರೆಯವ್ರನ್ನ ಚೇಂಜ್ ಮಾಡಬೇಕು. ಯಾರು ಸರಿಯಾಗಿ ಆಡಲ್ಲ ಅವ್ರನ್ನ ಹೊರಗೆ ಹಾಕಿ ಮತ್ತೆ ಇನ್ನೊಬ್ಬ ಆಟಗಾರನ ಒಳಗೆ ತಗೋಬೇಕು. ಏಳು ಜನ ಬದಲಿ ಆಟಗಾರರನ್ನ ಪ್ರತಿ ತಂಡ ಹೊಂದಿರಬೇಕು. ಐದು ಜನ ಆಟಗಾರರು, ಏಳು ಜನ ಕಾಯ್ದಿಟ್ಟ ಆಟಗಾರರು. ಬದಲಿ ಆಟಗಾರರು ಅಂದ್ರೆ ಅದೇ ಎಕ್ಸ್ಚೇಂಜ್, ಎಕ್ಸ್ಟ್ರಾ ಪ್ಲೇಯರ್ಸ್ ಅಂತ ಹೇಳಿ ಅವ್ರನ್ನ ಏಳು ಜನ ಇರಬೇಕು. ಹಾಗಾದರೆ ಒಂದು ತಂಡದ ಒಟ್ಟು ಜನಸಂಖ್ಯೆ ಎಷ್ಟಾಯಿತು?
7.
7 ಪ್ಲಸ್ 5, ಆಡೋ ಜನ ಐದು, ಎಕ್ಸ್ಟ್ರಾ ಏಳು.
5, 12. 12.
ಏಳು ಐದು, ಐದು ಏಳು ಎಷ್ಟಾಯ್ತು? 12 ಆಯ್ತು.
12.
12 ಜನ ಆಟಗಾರರಿರ್ತಾರೆ. ಚೆಂಡನ್ನು ಎದುರಾಳಿಯ ಬುಟ್ಟಿಯೊಳಗೆ ಹಾಕುವುದು ಮತ್ತು ಅದೇ ಸಮಯದಲ್ಲಿ ತಾವು ರಕ್ಷಿಸುವ ಬುಟ್ಟಿಯೊಳಗೆ ಎದುರಾಳಿಗಳು ಚೆಂಡನ್ನು ಹಾಕದಂತೆ ನೋಡಿಕೊಳ್ಳುವುದು ಬಾಸ್ಕೆಟ್ಬಾಲ್ ಆಟದ ಮೂಲ ಉದ್ದೇಶವಾಗಿರುತ್ತದೆ. ಅಂದರೆ ಒಬ್ಬ ಆಟಗಾರ ಬುಟ್ಟಿಯೊಳಕ್ಕೆ ಹಾಕಕ್ಕೆ ಹೋದರೆ ಬಾಲನ್ನು ಹಾಕಬಾರ್ದು ಅಂತ ತಡೆಯೋದಕ್ಕೆ ಇನ್ನೊಬ್ಬ ಆಟಗಾರ ಇರ್ತಾರೆ. ಅದ್ರ ಉದ್ದೇಶನೇ ಅದು ಆಟ ಆಡೋದು. ನಾನು ಹಾಕಬೇಕು, ಇವನು ಹಾಕೋಕ್ಕೆ ಬಿಡಬಾರ್ದು ನಾನು ಅಂತ ತಂತ್ರಗಳನ್ನು ಉಪಯೋಗಿಸಿ ಹಾಕ್ತಾರೆ ಬುಟ್ಟಿಯೊಳಕ್ಕೆ, ಅಥವಾ ಇವರು ತಂತ್ರಗಳನ್ನು ಉಪಯೋಗಿಸಿ ಹಾಕೋದನ್ನು ತಡೀತಾರೆ. ಹಂಗೆ ಆಟ. ತಮ್ಮ ತಂಡದವರು ಅಂಕ ಗಳಿಸಲು ಇರುವ ಬುಟ್ಟಿ ಹಾಗೂ ಅಂಕಣದ ಅರ್ಧ ಭಾಗಕ್ಕೆ ಮುಂಭಾಗದ ಅಂಕಣ ಮತ್ತು ತಮ್ಮ ತಂಡದವರು ಎದುರಾಳಿಗಳನ್ನು ರಕ್ಷಿಸುವ ಬುಟ್ಟಿ ಅಂಕಣದ ಅರ್ಧ ಭಾಗಕ್ಕೆ ಹಿಂಭಾಗದ ಅಂಕಣ ಎಂದು ಕರೆಯುತ್ತಾರೆ. ಚೆಂಡನ್ನು ಮುನ್ನಡೆಸುವಾಗಲೂ ಅದನ್ನು ಆಟಗಾರರು ಪಾಸ್ ಮಾಡಬೇಕಾಗುತ್ತದೆ, ಇಲ್ಲವೇ ಒಂದು ಕೈಯಿಂದ ನೆಲಕ್ಕೆ ಪುಟಿಸುತ್ತಾ ಹೋಗಬೇಕು. ಮೂಲ ಕೌಶಲ್ಯಗಳಾದ ಕಾಲುಗಳ ಕ್ರಿಯೆ, ಚೆಂಡನ್ನು ಹಿಡಿಯುವುದು, ಪುಟಿಸುವುದು, ಶೂಟ್ ಮಾಡುವುದು ಮತ್ತು ಪಾಸ್ ಮಾಡುವುದು, ರಿಬೌಂಡಿಂಗ್, ಚೆಂಡು ರಹಿತ ಚಲಿಸುವುದು ಮತ್ತು ಚೆಂಡಿನೊಂದಿಗೆ ಚಲಿಸುವುದು ಸಹ ಆಟಗಾರರು ಬಳಸ್ತಾರೆ. ಅಂದರೆ ಆಟ ಆಡಬೇಕಾದ್ರೆ ಅನೇಕ ರೀತಿಯ ಕೌಶಲ್ಯಗಳು ಇರ್ತವೆ ಆಟದಲ್ಲಿ. ಅದನ್ನು ಆಟಗಾರರು ಪೂರ್ಣ ಪ್ರಮಾಣದಲ್ಲಿ ಬಳಸ್ಕೊಂಡು ಆಟ ಆಡ್ತಾರೆ. ಯಾವ್ಯಾವ ರೀತಿ ಕೌಶಲ್ಯಗಳು? ಕಾಲುಗಳ ಕ್ರಿಯೆ. ಕಾಲುಗಳಂದ್ರೆ ಅತ್ಲಾಗ ಇತ್ಲಾಗೆ ಒಂದು ಕಡೆಯಿಂದ ಒಂದು ಕಡೆಗೆ ಇತ್ಲ ಹೋಗ್ತೀನಿ ಅಂದ್ರೆ ಹಿಂಗೆ ಹೋಗೋದು, ಅದು ಮಿಸ್ಗೈಡ್ ಮಾಡೋದು ಆಟ ಆಡ್ಬೇಕಾದ್ರೆ. ಅದೇ ರೀತಿಯ ಚೆಂಡನ್ನು ಹಿಡಿಯುವುದು ಅಂದರೆ ಬಾಲನ್ನು ಚಾಚ ರೀತಿಯಲ್ಲಿ ಹಿಡ್ಕೊಳ್ಳೋದು ತಮ್ಮ ಕಡೆಗೆ, ಪುಟಿಸುವುದು, ಬಾಲನ್ನು ನೆಲಕ್ಕೆ ಪುಟಿಸ್ತಾ ಇರೋದು, ಪಾಸ್ ಕೊಡುವುದು, ರಿಬೌಂಡಿಂಗ್, ಹಲವಾರು ರೀತಿಯ ಕೌಶಲ್ಯಗಳನ್ನು ಉಪಯೋಗಿಸಿಕೊಂಡು ಆಟಗಾರರು ಇಲ್ಲಿ ಬಾಸ್ಕೆಟ್ ಬಾಲನ್ನು ಆಟ ಆಡ್ತಾರೆ. ಬಾಸ್ಕೆಟ್ ಬಾಲ್ ಆಟದ ಒಟ್ಟು ಸಮಯ 40 ನಿಮಿಷ. ಸಮಯವನ್ನು 10 ನಿಮಿಷದ 4 ಅವಧಿಗಳನ್ನಾಗಿ ವಿಂಗಡಿಸಲಾಗುತ್ತದೆ. ಬಾಸ್ಕೆಟ್ ಬಾಲ್ ಆಟದ ಒಟ್ಟು ಅವಧಿ 40 ನಿಮಿಷಗಳು. ಅದನ್ನು 4 ಭಾಗಗಳಾಗಿ ಮಾಡ್ತಾರೆ, 10, 10, 10, 10. ಯಾಕೆಂದರೆ ಕಂಟಿನ್ಯೂ ಆಡೋಕ್ಕಾಗಲ್ಲ, ಬಾಸ್ಕೆಟ್ ಬಾಲ್ ಸ್ಪೀಡ್ ಗೇಮ್. ಅದಕ್ಕೋಸ್ಕರ 10 ನಿಮಿಷ ಆಡಿಸ್ತಾರೆ, ಮತ್ತು 5 ನಿಮಿಷ 2 ನಿಮಿಷ ರೆಸ್ಟ್ ಕೊಡ್ತಾರೆ, ಮತ್ತೆ 10 ನಿಮಿಷ ಸ್ಟಾರ್ಟ್ ಆಗುತ್ತೆ, ಮತ್ತೆ ರೆಸ್ಟ್. ಆ ಥರ 40 ನಿಮಿಷ ಒಟ್ಟು ಆಟದ ಅವಧಿ. ಅರ್ಧ ಸಮಯದ ವಿರಾಮವು 15 ನಿಮಿಷ. ಇತರೆ ಅವಧಿ ಮಧ್ಯದಲ್ಲಿ 2 ನಿಮಿಷ ವಿರಾಮ ಸಿಗಬಹುದು. ಅಂದರೆ ಒಟ್ಟು 40 ನಿಮಿಷ ಆಟದಲ್ಲಿ ಅರ್ಧ ಸಮಯ ಅಂದರೆ 20 ನಿಮಿಷ ಆಟ ಆದಾಗ ಅಲ್ಲಿ 15 ನಿಮಿಷ, ಕಾಲು ಗಂಟೆ ರೆಸ್ಟ್ ಟೈಮ್ ಅಂತ ಕೊಡ್ತಾರೆ. ಅದು ಬಿಟ್ಟರೆ ಆಟ ಆಡ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ 2 ನಿಮಿಷದ ವಿರಾಮ ಇರುತ್ತೆ ಆಟಕ್ಕೆ. ಆಟದ ಅವಧಿಯ ಕೊನೆಯಲ್ಲಿ ಅಂಕಗಳು ಸಮಗೊಂಡು ಪಂದ್ಯ ಡ್ರಾ ಆದಾಗ 5 ನಿಮಿಷಗಳ ಅಧಿಕ ಸಮಯ ಆಟ ಆಡಿಸಿ ಫಲಿತಾಂಶವನ್ನು ನಿರ್ಧರಿಸುತ್ತಾರೆ. ಇದಾಗಿಯೂ ಫಲಿತಾಂಶ ಬಾರದಿದ್ದಲ್ಲಿ 5 ನಿಮಿಷಗಳ ಅಧಿಕ ಅವಧಿಯನ್ನು ಹಿಂದೆ ತಿಳಿಸಿದಂತೆ ಫಲಿತಾಂಶ ಬರುವವರೆಗೂ ಆಡಿಸಲಾಗುತ್ತದೆ. ಪಂದ್ಯಾಟದ ಅರ್ಧ ಸಮಯದಲ್ಲಿ ನಂತರಗಳಲ್ಲಿ ತಂಡಗಳು ಅಂಕ ಗಳಿಸಲು ದಿಕ್ಕುಗಳನ್ನು ಬದಲಾಯಿಸಿಕೊಳ್ಳುತ್ತವೆ. ಅಂದರೆ ಅರ್ಧ ಪಂದ್ಯ ಆತು ಅಂದಾಗ ಈ ಕಡೆ ಕೋರ್ಟ್ನವರು ಆ ಕಡೆಗೆ ಹೋಗ್ತಾರೆ, ಆ ಕಡೆ ಕೋರ್ಟ್ನವರು ಈ ಕಡೆ ಬರ್ತಾರೆ. ಕೋರ್ಟ್ ಚೇಂಜ್ ಮಾಡಿಕೊಂಡು ಮತ್ತೆ ಆಟ ಪ್ರಾರಂಭ ಮಾಡ್ತಾರೆ. ಇನ್ನು 3 ಅಂಕದ ಗೆರೆ ಹಿಂದಿನ ಚೆಂಡನ್ನು ಎಸೆದು ಬುಟ್ಟಿಯೊಳಗೆ ಯಶಸ್ವಿಯಾದಾಗ 3 ಅಂಕಗಳನ್ನು, ಉಳಿದೆಲ್ಲ ಪ್ರದೇಶಗಳಿಂದ ಯಶಸ್ವಿಯಾದರೆ 2 ಅಂಕಗಳನ್ನು ಮತ್ತು ಫ್ರೀ ಥ್ರೋ ಸಂದರ್ಭಗಳಲ್ಲಿ ಯಶಸ್ವಿಯಾದರೆ 1 ಅಂಕಗಳನ್ನು. ನಿಯಮ ಉಲ್ಲಂಘಿಸಿದಾಗ ಅಕ್ರಮಗಳ ಸಂದರ್ಭದಲ್ಲಿ ಆಟದ ಗಡಿಯಾರವನ್ನು ನಿಲ್ಲಿಸಲಾಗುತ್ತದೆ. ಅಂದರೆ ಏನಾದ್ರು ಆಟಗಾರ ತಪ್ಪು ಮಾಡಿದಾಗ ಅಲ್ಲಿ ಆಟವನ್ನು ಸ್ಥಗಿತ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಏನಾದ್ರು ಆಡುವಂಥ ಕೌಶಲ್ಯವನ್ನು ತಪ್ಪು ಮಾಡಿದಾಗ ಆಟ ಸ್ಟಾಪ್ ಮಾಡಿ, ಈ ತಂಡದ ಆಟಗಾರ ತಪ್ಪು ಮಾಡಿದರೆ ಸ್ಟಾಪ್ ಮಾಡಿ ಬೇರೆ ತಂಡದ ಆಟಗಾರರಿಗೆ ಆ ಬಾಲನ್ನು ಕೊಟ್ಟು ಮತ್ತೆ ಆಟವನ್ನು ಪ್ರಾರಂಭ ಮಾಡ್ತಾರೆ. ಇನ್ನು ಉಲ್ಲಂಘನೆಗಳು, ಏನೇನು ಉಲ್ಲಂಘನೆ? ನಿಯಮ ಉಲ್ಲಂಘನೆಯಲ್ಲಿ ಎರಡು ಕೈಗಳಿಂದ ಏಕಕಾಲದಲ್ಲಿ ಪುಟಿಸುವುದು ಅಂದರೆ ಇದು ಉಲ್ಲಂಘನೆ, ತಪ್ಪು. ಎರಡು ಕೈ ಹಿಡ್ಕೊಂಡು ಬಾಲನ್ನು ಹಿಂಗೆ ಪುಟಿಸ್ಕಂಗಿಲ್ಲ, ಬರೀ ಒಂದೇ ಕೈಯಲ್ಲಿ ಪುಟಿಸ್ಬೇಕು. ಎರಡು ಕೈ ಯೂಸ್ ಮಾಡಿದರೆ ಅದು ತಪ್ಪಾಗುತ್ತೆ ಬಾಸ್ಕೆಟ್ ಬಾಲಲ್ಲಿ. ಚೆಂಡನ್ನು ಕೈಗಳಲ್ಲಿ ಹಿಡಿದು ಒಂದಕ್ಕಿಂತ ಹೆಚ್ಚು ಹೆಜ್ಜೆಗಳನ್ನು ಇಡುವುದು ಅಂದರೆ ಚೆಂಡನ್ನು ಕೈಯಾಗಿ ಹಿಡ್ಕೊಂಡು ಒಂದಕ್ಕಿಂತ ಹೆಜ್ಜೆ, ಬರೀ ಒಂದು ಹೆಜ್ಜೆ ಹಿಂಗೆ ಇಡ್ಬೋದು ಅಷ್ಟೇ. ಕೈ ಹಿಡ್ಕೊಂಡು ಒಂದು ಎರಡು ಹೆಜ್ಜೆ ಇಟ್ಟರೆ ಅದು ಕೂಡ ಫೋಲ್. ಚೆಂಡು ಕೈಗೆ ಬಂದ ತಕ್ಷಣ ಒಂದು ಹೆಜ್ಜೆ ಇಡ್ಬೋದು ಹಿಂಗೆ.
ಎರಡು ಮೂರು ಹೆಜ್ಜೆ ಇಟ್ಟರೆ ಅದು ಫೋಲ್ ಆಗುತ್ತೆ. ಪುಟಿಸಿದ ನಂತರ ಚೆಂಡನ್ನು ಹಿಡಿದು ಮತ್ತೆ ಪುಟಿಸುವುದು. ಪುಟಿಸಿ ಮತ್ತೆ ಕೈ ಹಿಡ್ಕೊಂಡು ಮತ್ತೆ ಪುಟಿಸಂಗಿಲ್ಲ. ಒಂದು ಬಾರಿ ನೀನು ಪುಟಿಸ್ತಾ ಇದೀಯಾ ಅಂದರೆ ನೆಕ್ಸ್ಟು ನಿಲ್ಲಿಸಿದ ತಕ್ಷಣ ಬೇರೆಯವ್ರಿಗೆ ಕೊಡಬೇಕು. ಅರ್ಥ ಆಯ್ತಾ? ಪುಟಿಸಿ ಮತ್ತೆ ಕೈ ಹಿಡ್ಕೊಂಡು ಮತ್ತೆ ಪುಟಿಸಿದ್ರೆ ಅದು ರಾಂಗ್, ತಪ್ಪಾಗುತ್ತೆ. ಉದ್ದೇಶಪೂರ್ವಕವಾಗಿ ಕಾಲನ್ನು ಬಳಸಿ ಚೆಂಡನ್ನು ನಿಯಂತ್ರಿಸುವುದು. ಅಂದರೆ ಕಾಲನ್ನು ಬಳಸಿ ಉದ್ದೇಶಪೂರ್ವಕವಾಗಿ ಚೆಂಡನ್ನು ಹಿಡಿಯುವಾಗಿಲ್ಲ. ಅಲ್ಲಿ ಹೋಗ್ತಿರೋ ಭಾಗ ಚೆಂಡನ್ನು ಕಾಲು ಕೊಟ್ಟು ತಡೆದು ಕೈಯಾಗಿ ಹಿಡ್ಕೊಳಂಗಿಲ್ಲ. ಅದು ಉದ್ದೇಶಪೂರ್ವಕವಾಗಿ ಮಾಡಂಗಿಲ್ಲ. ಇನ್ನು 3 ಸೆಕೆಂಡ್ ಅಥವಾ ಹೆಚ್ಚು ಕಾಲು ನಿರ್ಬಂಧಿತ ಪ್ರದೇಶದಲ್ಲಿ ನಿಲ್ಲುವುದು. ಅಂದರೆ ಒಂದೇ ಜಾಗದಲ್ಲಿ 3 ಸೆಕೆಂಡ್ ನಿಲ್ಲಂಗಿಲ್ಲ ಒಬ್ಬ ಆಟಗಾರ. ಸುಮ್ಮನೆ ಚೇಂಜ್ ಆಗ್ತಿರ್ಬೇಕು, ಓಡ್ತಾ ಇರ್ಬೇಕು. 5 ಸೆಕೆಂಡಿನ ಉಲ್ಲಂಘನೆ, 8 ಸೆಕೆಂಡಿನ ನಿಯಮ ಉಲ್ಲಂಘನೆ ಹಾಗೂ 24 ಸೆಕೆಂಡಿನ ನಿಯಮ ಉಲ್ಲಂಘನೆಗಳು ಪ್ರಮುಖವಾದವು. ಈ ಆಟದಲ್ಲಿ ಮೂರು ರೀತಿಯ ಉಲ್ಲಂಘನೆಗಳು ಬರ್ತವೆ. 5 ಸೆಕೆಂಡಿನ ಉಲ್ಲಂಘನೆ, 8 ಸೆಕೆಂಡಿನ ಉಲ್ಲಂಘನೆ ಮತ್ತು 24 ಸೆಕೆಂಡಿನ ಉಲ್ಲಂಘನೆ. ಆ ಮೂರು ರೀತಿಯ ಉಲ್ಲಂಘನೆಗಳನ್ನು ಕೂಡ ಅದು ಮಾಡಿದರೆ ಆ ಆಟವನ್ನು ಅಲ್ಲಿಗೆ ಸ್ಥಗಿತಗೊಳಿಸಿ ಮತ್ತೆ ಪ್ರಾರಂಭ ಮಾಡ್ತಾರೆ. ಇಷ್ಟು ಮಕ್ಕಳೇ, ಬಾಸ್ಕೆಟ್ಬಾಲ್ನ ಆಟದ ಇತಿಹಾಸವನ್ನು ನೋಡಿದ್ವಿ. ಅಂಕಣದ ಅಳತೆಗಳು ಹೇಗಿರ್ತಾರೆ, ಹೇಗೆ ಆಡ್ತಾರೆ ಆಟಗಾರರು, ಇದರಲ್ಲಿ ನಿಪುಣತೆಗಳನ್ನು ಹೇಗೆ ಸರಿದೂಗಿಸ್ತಾರೆ ಅನ್ನೋದನ್ನು ಈ ತರಗತಿಯಲ್ಲಿ ನೋಡಿದ್ದೀವಿ.